ಸದ್ದುಗದ್ದಲ ಇಲ್ಲದೆ ರವಿವಾರ ಬಿಜೆಪಿ ಜಿಲ್ಲಾ ಅಲ್ಪಸಂಖ್ಯಾತರ ಮೋರ್ಚಾ ಕಾರ್ಯಕಾರಿಣಿ ಸಭೆ ಭಟ್ಕಳದಲ್ಲಿ ಮುಗಿದು ಹೋಗಿದೆ. ಇಲ್ಲಿ ಬಿಜೆಪಿಯ ಯಾವುದೇ ಸಭೆ ಸಮಾರಂಭಗಳಿಲ್ಲದಿದ್ರೂ ಎಲ್ಲರ ಮುಂದೆ ಎದೆ ಸೆಟೆದುಕೊಂಡು ಓಡಾಡಿಕೊಂಡು ಇರುತ್ತಿದ್ದ ಭಟ್ಕಳ ಬಿಜೆಪಿಯ ಹೆಚ್ಚಿನ ನಾಯಕರು ರವಿವಾರ ನಡೆದ ಸಭೆಯನ್ನ ಕಣ್ಣೆತ್ತಿಯೂ ನೋಡುವ ಪ್ರಯತ್ನ ಮಾಡಿಲ್ಲ. ಸಭೆ ನಡೆಯುತ್ತಿದ್ದ ಸಭಾಗೃಹದ ಸಮೀಪವೂ ಸುಳಿದಿಲ್ಲ. ಸ್ಥಳೀಯ ಬಿಜೆಪಿ ನಾಯಕರ ಈ ನಡವಳಿಕೆ ಒಳಗಿನ ಅಸಲಿ ವಿಷಯವನ್ನ ಬಯಲಿಗೆ ತಂದು ನಿಲ್ಲಿಸಿದೆ. ಜಿಲ್ಲೆಯ ಮಟ್ಟಿಗೆ ಭಟ್ಕಳದಲ್ಲಿ ಅಲ್ಪಸಂಖ್ಯಾತ ಮತದಾರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದು, ಚುನಾವಣಾ ತಯಾರಿಯ ಭಾಗವಾಗಿ ಭಟ್ಕಳದಲ್ಲಿಯೇ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ಸಭೆ ನಡೆಸಿ ಬಿಜೆಪಿಯನ್ನ ಹತ್ತಿರಕ್ಕೆ ಬಿಟ್ಟುಕೊಳ್ಳದ ಭಟ್ಕಳದ ಅಲ್ಪಸಂಖ್ಯಾತ ಸಂಘ ಸಂಸ್ಥೆ ನಾಯಕರುಗಳಿಗೆ ಟಾಂಗ್ ಕೊಡಲು ಬಿಜೆಪಿ ಜಿಲ್ಲಾ ಘಟಕ ಒಪ್ಪಿಗೆ ಸೂಚಿಸಿದೇನೋ ಬಂತು. ಅದರಲ್ಲಿಯೂ ಭಟ್ಕಳ ಬಿಜೆಪಿಯ ಒಳಗಿನ ಕಥೆ ಗೊತ್ತಿರದ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ಜಿಲ್ಲಾಧ್ಯಕ್ಷ ಶಿರಸಿಯ ಅನೀಸ್ ತಹಶೀಲ್ದಾರ್ ತಾನು ಭಟ್ಕಳದಲ್ಲಿ ಯಶಸ್ವಿ ಸಭೆ ನಡೆಸಿ ತೋರಿಸೋದಾಗಿ ಎದೆ ತಟ್ಟಿಕೊಂಡ ಕಾರಣ ಬಿಜೆಪಿ ಮುಖ್ಯವಾಹಿನಿಯ ಮುಖಂಡರುಗಳಿಗೆ ಇಲ್ಲ ಎನ್ನಲು ಆಗಲಿಲ್ಲ. ಅನೀಸ್ ಸಾಹೇಬರಿಗೆ ಉತ್ಸಾಹ ಇತ್ತು. ಅಲ್ಪಸಂಖ್ಯಾತ ಮೋರ್ಚಾದ ರಾಜ್ಯಾಧ್ಯಕ್ಷರು, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಎಲ್ಲರನ್ನೂ ಕರೆಸಿಕೊಂಡ್ರು. ಒಪ್ಪಿಗೆ ನೀಡಿದ ಕಾರಣಕ್ಕೆ ಬಿಜೆಪಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್, ವಿಭಾಗೀಯ ಸಹ ಉಸ್ತುವಾರಿ ಎನ್ಎಸ್ ಹೆಗಡೆ, ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಉಷಾ ಹೆಗಡೆ ಎಲ್ಲರೂ ಬಂದ್ರು. ಆದರೆ ಸಭೆಯನ್ನ ಉದ್ಘಾಟಿಸಬೇಕಾಗಿದ್ದ ಶಾಸಕ ಸುನಿಲ್ ನಾಯ್ಕ್ ಬಂದು ಹೋಗೋದಾಗಿ ಹೇಳಿ ಕೊನೆವರೆಗೂ ಬರಲೇ ಇಲ್ಲ. ಭಟ್ಕಳ ಬಿಜೆಪಿ ಮಂಡಲದ ಅಧ್ಯಕ್ಷರು ವೈದ್ಯಕೀಯ ಕಾರಣ ನೀಡಿ ಅದಾಗಲೇ ಊರು ಬಿಟ್ಟಾಗಿತ್ತು. ಯಾವುದೇ ಬಿಜೆಪಿಯ ಕಾರ್ಯಕ್ರಮ ಇರಲಿ ಮುಂದೆ ನಿಂತಿರುತ್ತಿದ್ದ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಗೋವಿಂದ್ ನಾಯ್ಕ್, ಹಿಂದುಳಿದ ಮೋರ್ಚಾದ ಜಿಲ್ಲಾಧ್ಯಕ್ಷ ರವಿ ನಾಯ್ಕ್ ಜಾಲಿ ಮಾತ್ರವಲ್ಲ, ಇಲ್ಲಿನ ಬಿಜೆಪಿಯ ಯಾವ ಮೋರ್ಚಾ ಪ್ರಕೋಷ್ಠದ ನಾಯಕರು ಸಭೆ ನಡೆಯುತ್ತಿದ್ದ ಸ್ಥಳದಲ್ಲಿ ಕಣ್ಣು ಹಾಯಿಸುವ ಮನಸ್ಸು ಮಾಡಲಿಲ್ಲ. ಇದ್ದುದರಲ್ಲಿ ಭಟ್ಕಳ ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದ ಮೋಹನ್ ನಾಯ್ಕ್, ಭಾಸ್ಕರ್ ದೈಮನೆ ಇಬ್ಬರು ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯ್ಕರಿಗೆ ಕೈ ಮುಗಿದು ಸಭೆಗೆ ಸದಸ್ಯರು ಬರುವಷ್ಟರಲ್ಲಿಯೇ ಕಣ್ಮರೆಯಾಗಿ ಬಿಟ್ರು. ಇನ್ನೊಂದು ಕಡೆ ಭಟ್ಕಳದಲ್ಲಿ ನಡೆಯುತ್ತಿದ್ದ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ಕಾರ್ಯಕಾರಿಣಿ ಸಭೆಯ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಬಿಸಿ ಬಿಸಿ ಚರ್ಚೆ ನಡೆಯುತ್ತಲೇ ಇತ್ತು. ಭಟ್ಕಳ ಬಿಜೆಪಿಯ ಈ ಸಂಕಟ ಎಲ್ಲರಿಗೂ ಅರ್ಥವಾಗುವಂತದ್ದೇ ಆಗಿದೆ. ಇನ್ನು ಬಿಜೆಪಿ ಕರ್ನಾಟಕ ಕರಾವಳಿಯಲ್ಲಿ ಚಿಗುರೊಡೆದಿದ್ದು, ನೆಲೆಯೂರಿದ್ದು ಎಲ್ಲವೂ ಭಟ್ಕಳದ ಕಾರಣದಿಂದಲೇ ಎನ್ನುವುದು ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ಜಿಲ್ಲಾಧ್ಯಕ್ಷ ಅನೀಸ್ರಿಗೆ ಗೊತ್ತಿಲ್ವೇನೋ. ಸಾವಿರದ ಒಂಬೈನೂರ ತೊಂಬತ್ಮೂರರ ಕೋಮುಗಲಭೆಯನ್ನ ಬಳಸಿಕೊಂಡೇ ಬಿಜೆಪಿ ಹಾಗೂ ಅದರ ಮಾತೃಸಂಸ್ಥೆ ಆರ್ಎಸ್ಎಸ್ ಆಡಿದ ಆಟ ಹೂಡಿದ ತಂತ್ರ ಅಂತಿಂತದ್ದಾಗಿರಲಿಲ್ಲ. ಪರಿಣಾಮವಾಗಿ ಭಟ್ಕಳದಲ್ಲಿ ಮಾತ್ರ ಬಿಜೆಪಿ ಗೆಲ್ಲಲಿಲ್ಲ. ಉಳಿದ ಎಲ್ಲಾ ಕಡೆಗಳಲ್ಲಿಯೂ ಬಿಜೆಪಿ ಬಾವುಟ ಹಾರಿತು. ಈಗಲೂ ಭಟ್ಕಳ ಬಿಜೆಪಿಗೆ ಕೋಮು ಸೂಕ್ಷ್ಮ ವಿಷಯವೇ ಟಾನಿಕ್ ಇದ್ದಂತೆ. ಭಟ್ಕಳದಲ್ಲಿ ಯಾವುದೇ ಕೋಮು ಸೂಕ್ಷ್ಮ ವಿಷಯ ಇರಲಿ, ಅದು ಬಿಜೆಪಿಗೆ ಮೊದಲಿನಿಂದಲೂ ಲಾಭ ತಂದುಕೊಡುತ್ತಾ ಬಂದಿದೆ. ಈಗಲೂ ವಾತಾವರಣ ಬದಲಾಗಿಲ್ಲ. ಇನ್ನೊಂದು ಕಡೆ ಅಲ್ಪಸಂಖ್ಯಾತ ಬಾಹುಳ್ಯ ಇರುವ ಪ್ರದೇಶದಲ್ಲಿ ಬಿಜೆಪಿಗೆ ಈಗಲೂ ಅಂತಹ ಮತಗಳಿಕೆ ಸಾಧ್ಯವಾಗಿಲ್ಲ. ಇನ್ನು ಕೋಮು ಸೂಕ್ಷ್ಮ ವಿಷಯವೇ ಕಳೆದು ಹೋಗಿಬಿಟ್ರೆ ಲಾಭಕ್ಕಿಂತ ನಷ್ಟವೇ ಹೆಚ್ಚು ಎಂದು ತಿಳಿಯಲಾರದಷ್ಟು ಬಿಜೆಪಿ ಮುಖಂಡರು ದಡ್ಡರೇನೂ ಅಲ್ಲ. ಅಲ್ಲಿಗೆ ಹೊರಗಿನ ಆಟದಲ್ಲಿ ಸೇರಿಕೊಳ್ಳೋದಕ್ಕಿಂತ ಒಳಗೊಳಗೆ ಆಟವಾಡಿ ಇಲ್ಲಿನ ಬಿಜೆಪಿ ಮುಖಂಡರು ಸುಮ್ಮನಾಗಿ ಬಿಟ್ಟಿದ್ದಾರೆ ಎನ್ನಲು ಯಾವುದೇ ಅಡ್ಡಿಯಿಲ್ಲ ಎನ್ನಲು ಈ ಕಾರ್ಯಕ್ರಮದ ಮೂಲಕ ಸ್ಪಷ್ಟವಾದಂತಾಗಿದೆ. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.